ಸ್ನೇಹಿತರೆ ನಮಸ್ಕಾರ. ಕ್ಯಾಪ್ಟನ್ ಮಿಲ್ಲರ್ ಅಂತ ಒಂದು ಸಿನಿಮಾ ರಿಲೀಸ್ ಆಗಿದೆ ನಿನ್ನೆ. ಶಿವರಾಜ್ ಕುಮಾರ್ ಆ್ಯಕ್ಟ್ ಮಾಡಿದ್ದಾರೆ ಮತ್ತು ಕನ್ನಡಕ್ಕೆ ಡಬ್ ಆಗಿದೆ. ಶಿವಣ್ಣ ಇದ್ದಾರೆ ಅನ್ನೋ ಎರಡು ಕಾರಣಗಳಿಗೋಸ್ಕರ ಈ ಸಿನಿಮಾ ನೋಡಿದೆ. ದಿನ ಕತೆ ತೊಗೊಂಡಿದ್ದಾರೆ. ಸೊ ಒಂದು ಭಾರತದ ರಾಜಮನೆತನ ಮತ್ತು ಬುಡಕಟ್ಟು ಜನರ ಮತ್ತು ಬ್ರಿಟಿಷರು, ಇವರ ಒಂದು ಮೂರು ಈ ಒಂದು ಜನಗಳ ನಡುವಿನ ಮಾನಸಿಕ ಮತ್ತು ದೈಹಿಕ ಸಂಘರ್ಷವೇ ಇಡೀ ಕತೆ. ಎಲ್ಲೋ ಒಂದು ಕಡೆ RRR ಸಿನಿಮಾದಲ್ಲಿರುವ ಕೆಲವು ಅಂಶಗಳು ಕೂಡ ಇಲ್ಲಿದೆ ಅನಿಸುತ್ತೆ. ಸೊ ಅದನ್ನೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಇದು ಹೇಳಬೇಕಂದ್ರೆ ಈಸಾ ಅನ್ನುವ ವ್ಯಕ್ತಿ ಕ್ಯಾಪ್ಟನ್ ಮಿಲ್ಲರ್, ಮಿಲ್ಲರ್ ಅಲ್ಲ ಕ್ಯಾಪ್ಟನ್ ಮಿಲ್ಲರ್ ಆಗುವ ಒಂದು ಕಥೆಯನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸಿನಿಮಾದ ಆರಂಭದಲ್ಲಿ ಒಂದು ಡೈಲಾಗ್ ಇದೆ, ದೇವರು ನಮ್ಮ ಹಣೆಯ ಬರಹ ಬರೆದಿರ್ತಾನೆ, ಸೊ ಮನುಷ್ಯ ಅದು ನಾನು ಬದಲಾಯಿಸ್ತೀನಿ ಅಂತ ಹೋಗ್ತಾನೆ, ಆದರೆ ಆ ಹಣೆ ಬರನೂ ಕೂಡ ದೇವರೇ ಬರೆದಿರ್ತಾನಲ್ವ ಅನ್ನೋ ಒಂದು ಮಾತು. ಅದೇ ರೀತಿ ಕಡೆಯಲ್ಲಿ ಒಂದು ಡೈಲಾಗ್ ಬರುತ್ತೆ, ಎರಡು ಪಾತ್ರ, ಈಸಾ ಮತ್ತು ಇನ್ನೊಂದು ರಫಿ ಅನ್ನೋ ಒಂದು ಪಾತ್ರ. ಅದನ್ನು ಆ ಪಾತ್ರ ಹೇಳುತ್ತೆ, ಈಸಾ ಪಾತ್ರ ಹೇಳುತ್ತೆ, ನನ್ನ ತಲೆಗೆ 10,000 ರೂಪಾಯಿ ಕಟ್ಟಿದ್ದಾರೆ, ನಿನ್ನ ತಲೆಗೆ ಎಷ್ಟು ಕಟ್ತಾರೋ ಅಂತ ಅಂದ್ಬಿಟ್ಟು. ಅದಕ್ಕೆ ಅವನು ರಫಿ ಅನ್ನೋ ಪಾತ್ರ ಹೇಳುತ್ತೆ, ನನ್ನ ತಲೆಗೆ ಎಷ್ಟಾದರೂ ಕಟ್ಟಲಿ ಅದು ಚಿಂತೆ ಇಲ್ಲ ನನಗೆ, ಆದರೆ ನನ್ನ ಚಿತ್ರ ಚೆನ್ನಾಗಿ ಬಿಡಿಸಿದ್ರೆ ಸಾಕು ಅನ್ನೋದು. ಅದು ಇಡೀ ಸಿನಿಮಾಗೆ ಕೂಡ ಅನ್ವಯಿಸುವ ಅಂಥ ಮಾತು. ಈ ಸಿನಿಮಾದಲ್ಲಿ ವರ್ಗ ಸಂಘರ್ಷದ ಜೊತೆಗೆ ಸ್ತ್ರೀ ಶೋಷಣೆಯನ್ನು ಭಾಳ ಪ್ರಮುಖವಾಗಿ ತೋರಿಸಿದ್ದಾರೆ. ಸೊ ರೆಬಲ್ ಆಗಿರೋ ಸ್ತ್ರೀಯರು ಆ ಕಡೆಯಲ್ಲಿ ಒಂದು ಸೀನು ಅದೆಲ್ಲ ನೋಡಿದಾಗ ಇದು ಎರಡನೇ ಪಾರ್ಟ್ ಕೂಡ ಬರ್ಬೋದೇನೋ ಅನ್ನೋ, ಯಾಕಂದರೆ ಇನ್ನೂ ಮುಗ್ದಿಲ್ಲ, ಇದು ಸಂಘರ್ಷ ಮುಂದುವರಿತಾ ಇದೆ. ಸೊ ಒಂದು ಲೆವೆಲಿಗೆ ನಿಂತಿದೆ, ಎರಡನೇ ಪಾರ್ಟ್ ಬರುತ್ತೇನೋ ಅನ್ನೋ ಒಂದು ಸುಳಿವನ್ನು ಡೈರೆಕ್ಟ್ರು ಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿರೋದು ಧನುಷ್ ಅವರು. ಅವರು ಈಸನಾಗಿ ಮತ್ತು ಅವರ ಹಲವಾರು ಶೇಡ್ಗಳಲ್ಲಿ ಆ ಪಾತ್ರ ಬರುತ್ತೆ, ಅದರಲ್ಲಿ ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಸೊ ಒಳ್ಳೊಳ್ಳೆ ಫೈಟ್ ಸೀನ್ಗಳು, ಚೇಸಿಂಗ್ ಸೀನು ಎಲ್ಲ ಇದೆ, ನೋಡಿ ಎಂಜಾಯ್ ಮಾಡ್ಬೋದು. ಇನ್ನು ಶಿವಣ್ಣ ಅವರ ವಿಷಯಕ್ಕೆ ಬಂದಾಗ, ಮೊದಲಾರ್ಧದಲ್ಲಿ ಶಿವಣ್ಣ ಅವರು ಬರೋದು ಎರಡೇ ಸೀನಲ್ಲಿ, ಅದು ಪುಟ್ಟ ಪುಟ್ಟ ಸೀನು, ಅದು ಒಂದು ಶಾಂತಿಯ ದ್ಯೋತಕವಾಗಿ ಶಿವಣ್ಣ ಆ ಸೀನಲ್ಲಿ ಬರ್ತಾರೆ. ಸೊ ತದನಂತರ ಸೆಕೆಂಡ್ ಹಾಫಲ್ಲಿ ಅವರು ಒಂದು ಕ್ರಾಂತಿಯ ಮೂಲಕ ಶಿವರಾಜ್ ಕುಮಾರ್ ಅವರ, ಅದು ಈಗಾಗಲೇ ಟ್ರೈಲರಲ್ಲಿ ಏನು ತೋರಿಸಿದ್ರೆ ಅದರದ ಒಂದು ಸಣ್ಣ ಮುಂದುವರಿದ ಭಾಗ ಇದೆ. ಶಿವರಾಜ್ ಕುಮಾರ್ ಅಭಿಮಾನಿಗಳಿಗೆ, ಆ ಶಿವಣ್ಣ ಅವರ ಅಭಿಮಾನಿಗಳಿಗೆ ಖಂಡಿತ ಸ್ವಲ್ಪ ನಿರಾಸೆ ಆಗುತ್ತೆ, ಅವರಿನ್ನೂ ಇರ್ಬೋದಿತ್ತೇನೋ ಅಂತ. ಬಟ್ ಆ ಪಾತ್ರದಲ್ಲಿ ಅವರು ಎಷ್ಟು ಇದಿದೆಯೋ ಅಷ್ಟು ಮಾತ್ರ ಅವ್ರ ಸೀನ್ ಇದೆ.
ಸೊ ಇದು ಅರುಣ್ ಅನ್ನೋರು ಡೈರೆಕ್ಟ್ ಮಾಡಿರೋ ಸಿನಿಮಾ. ಇಡೀ ಟೀಮ್ ಸಿನಿಮಾ ಕೆಲಸ ಚೆನ್ನಾಗಿದೆ. ಸೊ ಒಂದು ಸತಿ ನೀವು ನೋಡ್ಬೋದು. ಬಟ್ ತುಂಬ ಸ್ವಲ್ಪ ದೊಡ್ಡದು ಆಯಿತು ಸಿನಿಮಾ ಅಂತ ಅನಿಸುತ್ತೆ. ಮತ್ತು ತುಂಬ ಈ ರೀತಿಯ ಕತೆಗಳನ್ನೇ ಸಿನಿಮಾ ಮಾಡ್ತಿದ್ದಾರೆ, ಸುಮಾರು ಕತೆಗಳು. ಇನ್ನೂ ಬೇರೆ ರೀತಿ ಪ್ರಯತ್ನ ಪಡ್ಬೋದಿತ್ತೇನೋ ಅಂತ. ಆಮೇಲೆ ಒಂದು ಜನರ, ಬುಡಕಟ್ಟು ಜನರ ಒಂದು ನಂಬಿಕೆ ಏನಿದೆ, ಇದು ರಾವಣನ ಇನ್ನೊಂದು ಅವತಾರ ಅಂತ ಒಂದು ಕಥೆನಲ್ಲಿ ಆ ತಾಯಿ ಹೇಳ್ತಾ ಹೋಗ್ತಾರೆ. ಸೊ ಪ್ರತಿ ಮನುಷ್ಯನಿಗೆ ಒಂದು ಆ ಹಳ್ಳಿಗೆ, ಆ ಹಳ್ಳಿಯ ನಂಬಿಕೆಯಂತೆ ಅವರು ದೇವಸ್ಥಾನ ಕಟ್ಟೋ ಒಂದು ಪ್ರಯತ್ನದಲ್ಲಿದ್ದಾಗ ಸೊ ಆ ದೇವರು ಬಂದು ಕಾಪಾಡ್ತಾನೆ ಅನ್ನೋದು. ಆ ದೇವರೇ ಧನುಷನ ಒಂದು ರೂಪ, ಅಂದರೆ ಮನುಷ್ಯ ಒಂದು ಜನ್ಮದಲ್ಲಿ ದೇವರು ಅವತರಿಸಿ ತಮ್ಮನ್ನು ಕಾಪಾಡ್ತಾನೆ ಅನ್ನೋ ಒಂದು ನಂಬಿಕೆಯನ್ನು ಕೂಡ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸೊ ಎಲ್ಲ ಅಂಶಗಳು ಇಟ್ಕೊಂಡು ಸಿನಿಮಾ ಇಷ್ಟ ಆಗುತ್ತಾ. ನೀವು ಧನುಷ್ ಅಭಿಮಾನಿಗಳಾಗಿದ್ದರೆ, ಶಿವಣ್ಣ ಅವರ ಅಭಿಮಾನಿಗಳಾಗಿದ್ದರೆ, ಆಮೇಲೆ ಆ ಕಾಲದ ಒಂದು ಏನು ಕತೆ, ನಿಮಗೆ ಒಂದು ಇತಿಹಾಸದ ಕತೆಗಳು ಕೆಲವು ಸುಮಾರಿದೆ. ಇದೊಂದು ಪುಟ್ಟ ಅಧ್ಯಾಯ. ಇಡೀ ಸಿನಿಮಾನ ಹಲವಾರು ಅಧ್ಯಾಯಗಳಲ್ಲಿ 6 ಅಧ್ಯಾಯಗಳಂತ ಒಳ್ಳೆ ಕಾದಂಬರಿ ಥರನೇ ತೋರಿಸಿದ್ದಾರೆ. ಸೊ ಇದನ್ನೆಲ್ಲ ನೀವೊಂದು ಈ ಪುಟ್ಟ ಅಧ್ಯಾಯ, ನಮ್ಮ ಇಡೀ ದೇಶದ ಒಂದು ಚರಿತ್ರೆ ಇತಿಹಾಸದಲ್ಲಿ ಒಂದು ಪುಟ್ಟ ಅಧ್ಯಾಯವನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತೀನಿ ಅನ್ನೋದಾದರೆ ಖಂಡಿತ ಕ್ಯಾಪ್ಟನ್ ಮಿಲ್ಲರ್ಗೆ ಹೋಗಿ ನಿಮಗೇನು ಅಂತ ನಿರಾಸೆ ಆಗೋದಿಲ್ಲ. ಸೊ ಇಷ್ಟು ಈ ಕ್ಯಾಪ್ಟನ್ ಮಿಲ್ಲರ್ ಕುರಿತು ನನ್ನ ಅನಿಸಿಕೆ. ನಮಸ್ಕಾರ.